ಧರ್ಮ ಅವ್ರು ಯಾವಾಗಾದ್ರೂ ಐಶ್ವರ್ಯ ಸಿಂಧೋಗಿ ಜೊತೆ ಮಾತನಾಡುವಾಗ ನಿಮ್ಮ ಎಕ್ಸ್ಪ್ರೆಷನ್ಸ್ ಚೇಂಜ್ ಆಗ್ತಿತ್ತು.
ಆ ಥರ ಒಂದು ಒಂದು ಒಂದೊಳ್ಳೆ ಫ್ರೆಂಡ್ಲಿ ನೇಚರ್ ಇತ್ತು ಅನ್ ಅನ್ಸುತ್ತೆ ಧರ್ಮ ಅಂಡ್ ಐಶ್ವರ್ಯ ಅವ್ರ ನಡುವೆ. ಅದಕ್ಕೆ ಪಾಸಿಟಿವ್ ಎಲ್ಲ ನಾನೇನು ಫೀಲ್ ಮಾಡ್ಕೊಂಡಿಲ್ಲ.
ಸಿ ಶೋಭಾ ಅವರು ಒಳಗಡೆ ಬರ್ತಾ ಇದ್ದಂಗೆ ಎಲ್ಲೋ ಒಂದ್ ಕಡೆ ಧರ್ಮ ಅವರು ಶೋಭಾ ಅವ್ರನ್ನ ಪಟಾಯಿಸಕ್ ಮುಂದಾದ್ರ ಅಂತ.
ಯಾರು ಹೇಳಿದ್? ನಾನು ಮನೇಲಿ ಕುತ್ಕೊಂಡು ಎಪಿಸೋಡ್ ನೋಡೋದನ್ನ ನೀವು ನೋಡಿದ್ರ ನನ್ನ ಎಕ್ಸ್ಪ್ರೆಷನ್?
ಗೊತ್ತಾಯ್ತು, ಹೇಳಿದ್ರು ಹೇಳಿದ್ರು ನಮ್ಗೆ ಯಾರೋ ಹೇಳಿದ್ರು ಈ ಮಾತು. ನಿಮ್ಮ ಪ್ರಕಾರ ಹನುಮಂತ ಅವರು ತುಂಬಾ ಮುಗ್ಧರ, ಇನ್ನೋಸೆಂಟ?
ತನ್ನ ಆಟನ ಪ್ರಾಮಾಣಿಕವಾಗಿ ನಾನು ಹೇಗೆ ಗೆಲ್ಲಬೇಕು ಅಂತ ಆಡ್ತಿರೋ ಏಕೈಕ ವ್ಯಕ್ತಿ ಹನುಮಂತ್.
ಚೆನ್ನಾಗಿ ಆಡಿ ಅನ್ಕ, ಸೂಪರ್ ಆಡಿ ಅನ್ಕ, ಗಿಚ್ ಗಿಲಿಗಿಲಿ ಆಡಿ ಅನ್ಕ, ಮಾರ್ಕಸ್ ಯಾಕೆ ಬರ್ಲಿಲ್ಲ?
ಸಿ ಲಾಯರ್ ಜಗದೀಶ್ ಅವರು ಒಂದಷ್ಟು ಕಡೆ ಹೇಳ್ಕೊಂಡಿದ್ದಾರೆ, anusha rai ಅವರು ನಾನು ದರ್ಶನ್ ಅಭಿಮಾನಿ ದರ್ಶನ್ ಅಭಿಮಾನಿ ಅಂತ ಹೇಳ್ಕೊಂಡು ಒಳಗಡೆ ಹೋದ್ರು ಅಂತ.
ಈ ಚಾನಲ್ ಅಲ್ಲಿ ಕುತ್ಕೊಂಡಿರೋ ಸ್ಟೇಟ್ಮೆಂಟ್ ಕೊಟ್ಟಿರೋ ಸ್ಟೇಟ್ಮೆಂಟ್ಸ್ ನನಗೆ ಅದನ್ನ ಡೈಜೆಸ್ಟ್ ಮಾಡ್ಕೊಳಕ್ ಆಗ್ತಿಲ್ಲ ಕೆಲವೊಂದು.
ಓಕೆ, ಫೈನಲಿ anusha rai ಅವರು ಬಿಗ್ ಬಾಸ್ ಇಂದ ಕಳ್ಕೊಂಡಿದ್ದೆಷ್ಟು, ಪಡ್ಕೊಂಡಿದ್ದೆಷ್ಟು ಅಂತ.
ಬಿಗ್ ಬಾಸ್ ಅನ್ನೋದು ಒಂದು ಮಹತ್ವವಾದ ವೇದಿಕೆ. ಇಲ್ಲಿ ನಾನು ಒಬ್ಳು ಬಂದಿರೋದು ತುಂಬಾ ಖುಷಿ ಇದೆ.
ಸಿ ಲಾಯರ್ ಜಗದೀಶ್ ಅವರು ಒಂದಷ್ಟು ಕಡೆ ಹೇಳ್ಕೊಂಡಿದ್ದಾರೆ, anusha rai ಅವರು ನಾನು ದರ್ಶನ್ ಅಭಿಮಾನಿ ದರ್ಶನ್ ಅಭಿಮಾನಿ ಅಂತ ಹೇಳ್ಕೊಂಡು ಒಳಗಡೆ ಹೋದ್ರು ಅಂತ. ಅದ್ರ ಬಗ್ಗೆ ಏನು ಕಮೆಂಟ್ ಮಾಡ್ತೀರಾ?
ಸರ್, ಅಭಿಮಾನಿ ಆದ ಮಾತ್ರಕ್ಕೆ ನಾನು ಒಂದು ಬಿಗ್ ಬಾಸ್ ವೇದಿಕೆಗೆ ಹೋಗ್ತೀನಿ ಅನ್ನೋದಕ್ಕೆ ಎಷ್ಟು ಮಟ್ಟಿಗೆ I don't know. ಅವರ ಸ್ಟೇಟ್ಸ್ಮೆಂಟ್ ಸ್ಟೇಟ್ಮೆಂಟ್ಸ್ಗಳು ಇಲ್ಲೇ ಕುತ್ಕೊಂಡು ಈ ಚಾನಲಲ್ಲಿ ಕುತ್ಕೊಂಡಿರೋ ಸ್ಟೇಟ್ಮೆಂಟ್ ಕೊಟ್ಟಿರೋ ಸ್ಟೇಟ್ಮೆಂಟ್ಸ್ ನನಗೆ ಅದನ್ನ ಡೈಜೆಸ್ಟ್ ಮಾಡ್ಕೊಳಕ್ ಆಗ್ತಿಲ್ಲ ಕೆಲವೊಂದು. I don't know ಯಾಕೆ ಆ ಥರ ಹೇಳಿದ್ದಾರೆ ಅಂತಂದ್ರೆ, see I respect jug Jagadish sir personally. ಅವ್ರ ಮೇಲೆ ನನ್ಗೆ ಯಾವುದೇ ರೀತಿ ದ್ವೇಷಗಳಿಲ್ಲ. ಒಳಗಡೆ ಇದ್ದಾಗ ನಾವು ತುಂಬಾ ಚೆನ್ನಾಗಿದ್ವಿ. ಬಟ್ ಆಚೆ ಬಂದ್ಮೇಲೆ ಅವ್ರು ಕೊಡ್ತಾ ಇರೋಂಥ ಸ್ಟೇಟ್ಮೆಂಟ್ಸ್ನ ನನಗೆ ಅಕ್ಸೆಪ್ಟ್ ಮಾಡಕ್ ಆಗ್ತಾ ಇಲ್ಲ. ಹೌದು ಸರ್, ನಮ್ಮ ವೈಯಕ್ತಿಕವಾಗಿ ಕೆಲವೊಬ್ರು ಇಷ್ಟ ಆಗ್ತಾರೆ. ನಾನು ಆಕ್ಟರ್ ಆಗೋದ್ಕಿಂತ ಮುಂಚೆಯಿಂದ ದರ್ಶನ್ ಸರ್ ಕಂಡ್ರೆ ಇಷ್ಟ. ನಮ್ಮ ಮನೇಲಿ ಹೆಂಗ್ ಗೊತ್ತಾ, ನಾನು ದರ್ಶನ್ ಸರ್ ಫ್ಯಾನು, ನನ್ನ ತಮ್ಮ ಸುದೀಪ್ ಸರ್ ಫ್ಯಾನ್. ಚಿಕ್ಕ ವಯಸ್ಸಿಂದ ನಾವು ಹಂಗೆ. ನಾನು ದರ್ಶನ್ ಸರ್ ಸಿನಿಮಾ ರಿಲೀಸ್ ಆದಾಗ ಓಡೋಗ್ತಾ ಇದ್ದೆ ನೋಡಕ್ಕೆ, ಒಂದು ಸುದೀಪ್ ಸರ್ ಸಿನಿಮಾ ಬಂದಾಗ ಹೋಗ್ತಾ ಇದ್ದೆ. ಸೊ ನಾವು ಆ ಥರ ಬೆಳ್ಕೊಂಡ್ ಬಂದಿದ್ದೀವಿ. ಸೊ ಅದನ್ನ ನಾನು ನಾನು ಅವತ್ತಿನ ಚಿಕ್ಕ ವಯಸ್ಸಿಂದ ಏನ್ ಇಷ್ಟಪಡ್ತಿದ್ದೆ ಇವತ್ತಿಗೂ ನನ್ನ ಬಾಯಲ್ಲಿ ದರ್ಶನ್ ಸರ್ ಅಂತಾನೆ ಬರುತ್ತೆ. ಹಂಗೆ ಹೇಳಿದ ತಕ್ಷಣನೇ ನಾನು ಬಿಗ್ ಬಾಸಿಗೆ ಕರ್ಕೊಂಡ್ಬಿಡ್ತಾರ ಅವರು. ನಾನೇನು ಮಾಡ್ದಲೆ ಬಿಗ್ ಬಾಸಿಗೆ ಕರ್ಕೊಂಡ್ಬಿಡ್ತಾರೆ. ನಾನು ಲೈಫಲ್ಲಿ ಏನೋ ಒಂಚೂರು ಮಾಡಿದ್ದೀನಿ ಸರ್, ಸಿನಿಮಾಗಳು ಸೀರಿಯಲ್ಗಳು ಏನೋ ಒಂದು ಮಾಡಿದ್ದೀನಿ. ಅದಕ್ಕೋಸ್ಕರ ಅಲ್ಲಿ ನೀವೆಷ್ಟು ಸ್ಟ್ರಾಂಗು ನಿಮ್ಮನ್ನು ಪ್ರೂವ್ ಮಾಡ್ಕೊಳ್ಳಿ ಅಂತ ಆ ವೇದಿಕೆ ಒಂದು ಅವಕಾಶ ಮಾಡಿಕೊಟ್ಟಿದೆ. ಅದಕ್ಕೆ ನಾನು ಥ್ಯಾಂಕ್ಫುಲ್ ಆಗಿರ್ತೀನಿ.
ಅಲ್ಲ, ಇವತ್ತು ಲಾಯರ್ ಜಗದೀಶ್ ಅವ್ರು ಏನೋ ಹೇಳ್ಬೋದು, ಅಥವಾ ನೀವು ದರ್ಶನ್ ಅವರ ಫ್ಯಾನ್ ಅಂತ ಹೇಳ್ಬೋದು. ಅದೇ ಒಂದು ಕಾಲದಲ್ಲಿ ಸುದೀಪ್ ಅವರು ಹೋಸ್ಟ್ ಮಾಡ್ತಾ ಇರ್ತಕ್ಕಂಥ ಇದೇ ಬಿಗ್ ಬಾಸ್ ಮನೆಗೆ ದರ್ಶನ್ ಅವರು ಕೂಡ ಎಂಟ್ರಿ ಕೊಟ್ಟಿರ್ತಾರೆ, ಹೋಗಿ ಬಂದಿದ್ದಾರೆ.
ಹೌದಾ?
ಹೌದು.
ಓ, ಅದು ಗೊತ್ತಿಲ್ಲ ನನಗೆ. It it will be very nice no, Dachu ಕಿಚ್ಚನ ಇಬ್ರು ಒಟ್ಟಿಗೆ ನೋಡ್ತೀವಿ ಅಂತಂದ್ರೆ ಲೈಕ್ ಖುಷಿ ಆಗುತ್ತೆ. ಸಿ, ಇವಾಗ ಸುದೀಪ್ ಸರ್ ಕಂಡ್ರೆ ನಂಗೆ ತುಂಬಾ ರೆಸ್ಪೆಕ್ಟ್. ಅವ್ರದ್ದು ಎಲ್ಲ ಸಿನಿಮಾಗಳನ್ನು ನಾನು ನೋಡಿದ್ದೀನಿ. ಅಂಡ್ ಅವ್ರ ಆಕ್ಟಿಂಗ್ ಸ್ಕಿಲ್ಸ್ ಇರ್ಬೋದು, ಅವ್ರ ಮಾತಿನ ಮಾತಿರ್ಬೋದು, ಅವರ ಒಂದು ಏನಂತಾರೆ
Unique style, attitude.
ಅವ್ರ ಪರ್ಸ್ನಾಲಿಟಿ ಅವ್ರ ಪರ್ಸ್ನಾಲಿಟಿನೇ ಲೈಕ್ ಹಂಡ್ರೆಡ್ ಪರ್ಸೆಂಟ್ ನಾವೆಲ್ಲೂ ಫೈಂಡ್ ಔಟ್ ಮಿಸ್ಟೇಕ್ಸ್ನ ಫೈಂಡ್ ಔಟ್ ಮಾಡೋಕ್ಕಲ್ಲ. ಅಷ್ಟು ಅದ್ಭುತವಾದ ನಟ ಅವ್ರು. ಅವ್ರನ್ನ ಇಷ್ಟಪಡದೆ ಇರೋರು ಯಾರೂ ಇಲ್ವೇ ಇಲ್ಲ. ಸೊ ಆ ಥರ ನಾವು ಅವ್ರಿಗೂ ರೆಸ್ಪೆಕ್ಟ್ ಮಾಡ್ತೀವಿ, ಇವ್ರಿಗೂ ರೆಸ್ಪೆಕ್ಟ್ ಮಾಡ್ತೀವಿ. ಜಸ್ಟ್ because ನಾವು ಅವ್ರ ಅವ್ರ ಕಂಡ್ರೆ ಇಷ್ಟ ಅಂದಿದ ತಕ್ಷಣ ನಮ್ಗೆ ಎಲ್ಲೋ ಒಂದು ಅವಕಾಶ ಸಿಗುತ್ತೆ ಅನ್ನೋದಾದ್ರೆ ಎಷ್ಟು ಮಟ್ಟಕ್ಕೆ ಸರಿ, ಅವ್ರಿಗೆ ಕೊಡೋ ಸ್ಟೇಟ್ಮೆಂಟ್ ಎಷ್ಟು ಮಟ್ಟಕ್ಕೆ ಸರಿ ಅನ್ನೋದು ನನಗೆ ಗೊತ್ತಿಲ್ಲ. ನಾವು ಏನೋ ಕಷ್ಟಪಡ್ತಿರ್ತೀವಿ, ಬೆಳಗ್ಗೆ ಎದ್ರೆ ರಾತ್ರಿವರೆಗೂ ನಮ್ಮದೇ ಆದ ಎಫರ್ಟ್ಸ್ಗಳಿರುತ್ತೆ, ನಾವು ಕಷ್ಟ ಕಷ್ಟಪಟ್ಟು ಕೆಲಸಗಳನ್ನ ಮಾಡ್ತಿರ್ತೀವಿ, ಅದನ್ನ ಯಾರೂ ಗುರ್ತಿಸಲ್ಲ. ಎಲ್ಲೋ ಒಂದೊಂದು ಸ್ಟೇಟ್ಮೆಂಟ್ಸ್, ಒಂದು ಒಂದು ಸ್ಟಾರ್ ಅಂತ ಹೆಸರು ಬಂದಿದ ತಕ್ಷಣನೇ ಆ ಹೆಸರು ಹೇಳ್ಕೊಂಡು ಇವ್ರೇನೋ ಮಾಡ್ತಿದ್ದಾರೆ ಅಂತ ಇವರು ಆ ಥರ ಅಂದ್ಕೊಳೋದಿದೆಯಲ್ಲ assumptions, that's really really wrong. ಅದನ್ನ ನಾನು ಅಕ್ಸೆಪ್ಟ್ ಮಾಡೋಕ್ಕೆ ಆಗಲ್ಲ.
ಓಕೆ, ಮೋಸ್ಟ್ ಎಂಟರ್ಟೈನಿಂಗ್ ಜೋಡಿಗಳು ಅಂತ ಅಲ್ಲಿ ಏನು ಹೈಲೈಟ್ ಆಯಿತು, ಅದರಲ್ಲಿ ಒಂದು ಲಾಯರ್ ಜಗದೀಶ್ ಹಂಸ ಅವ್ರದ್ದು, ಮತ್ತೊಂದು ಧರ್ಮ ಕೀರ್ತಿರಾಜು ಮತ್ತು anusha rai ಅವ್ರದ್ದು.
ಲಾಯರ್ ಜಗದೀಶ್ ಅಂಡ್ ಹಂಸ ಅವ್ರದ್ದು it was a nice. ಅಲ್ಲಿ ತುಂಬ ನಾವೆಲ್ಲರೂ ಎಂಟರ್ಟೈನ್ ಮಾಡ್ತಾ ಇದ್ವಿ, ಖುಷಿ ಆಗ್ತಿತ್ತು ಅವ್ರು ನೋಡಿದಾಗ. ಅಂದರೆ ಇಬ್ರು ಅಷ್ಟೇ ಸ್ಪೋರ್ಟಿವ್ ಆಗಿ ತಗೊಂಡು, ಜಗ್ಗಿ ಸರ್ ಇರ್ಬೋದು, ಹಂಸ ಅವ್ರು ಇರ್ಬೋದು, ಯಾರೇನೋ ಅನ್ಕೊಂತಾರೆ ಅಂತ ಏನು ಇರ್ತಿರ್ಲಿಲ್ಲ. ಎಂಟರ್ಟೈನ್ಮೆಂಟಿಗೆ ಏನು ಬೇಕು ಆ ಒಂದು ಸಿನ್ಸ್ it ಆವಾಗಲೇ ಹೇಳ್ದಂಗೆ ಎಂಟರ್ಟೈನ್ಮೆಂಟ್ ಚಾನಲಲ್ಲಿ ಏನು ಎಂಟರ್ಟೈನ್ಮೆಂಟ್ ಕೊಡ್ಬೇಕು ಅದನ್ನು ಕೊಡ್ತಾ ಇದ್ರು. ಆ ಜನ ಕೂಡ ಇಷ್ಟಪಟ್ಟಿದ್ರು ಅಂತ ನಾನು ಆಚೆ ಬಂದ್ಮೇಲೆ ಗೊತ್ತಾಯಿತು. ತುಂಬ ಚೆನ್ನಾಗಿತ್ತು ಅವರಿಬ್ರು ಇದ್ದಾಗ, ಆ್ಯಕ್ಚುಲಿ ಚೆನ್ನಾಗಿತ್ತು ಬಿಗ್ ಬಾಸ್ ಶೋ. ಅವ್ರು ಸ್ವಲ್ಪ ಆಚೆ ಹೋದ್ಮೇಲೆ ಎಲ್ಲೋ ಒಂದ್ ಕಡೆ ಆ ಫನ್ ಫ್ಯಾಕ್ಟರ್ಸ್ ಕಡಿಮೆ ಆಯಿತು, ಜಗಳನೂ ಕಮ್ಮಿ ಆಯಿತು.
<laughs>
ಆ ಒಂದು ಮನೇಲಿ ತುಂಬಾ ನಗು ಇರ್ತಿತ್ತಲ್ಲ, ಗದ್ದಲನೂ ಕಮ್ಮಿ ಆಯ್ತು, ಒಂಚೂರು ನಗುನೂ ಕಮ್ಮಿ ಆಯ್ತು ಜಗದೀಶ್ ಸರ್ ಆಚೆ ಹೋದ್ಮೇಲೆ.
ಗದ್ದಲ ಗದ್ದಲ ಕಮ್ಮಿ ಆಯಿತು. ಎಸ್ ಅನುಷ್ ಅವರೇ, ವೈಲ್ಡ್ ಕಾರ್ಡ್ ಎಂಟ್ರಿಯಲ್ಲಿ ಒಂದಿಬ್ಬರು ಕಂಟೆಸ್ಟೆಂಟ್ಗಳು ಎಂಟ್ರಿ ಕೊಡ್ತಾರೆ ಬಿಗ್ ಮನೆಗೆ, ರಜತ್ ಮತ್ತು ಶೋಭಾ ಅವರು. ಅವರು ಬಂದಿದ್ದು ನಿಮಗೆ ಏನನ್ನಿಸ್ತು?
ಆ್ಯಕ್ಚುಲಿ ಅವರು ತುಂಬ ಎಂಟರ್ಟೈನಿಂಗ್ ಆಗಿದ್ದಾರೆ ಆ್ಯಂಡ್ ಕೆಲವೊಂದು ಸ್ಟ್ಯಾಂಡ್ಸ್ಗಳು ಸಿಕ್ಕಾಪಟ್ಟೆ ಚೆನ್ನಾಗಿ ತಗೋತಾ ಇದ್ದಾರೆ.
ಓಕೆ,
ಎಲ್ಲರೂ ಸೈಲೆಂಟ್ ಆಗಿದ್ರು ಮನೆಯಲ್ಲಿ, ಇವ್ರು ಹೋಗ್ಬಿಟ್ಟು ಸ್ವಲ್ಪ ಸೈಲೆಂಟ್ ಆಗಿರೋ ಸಿಚುಯೇಷನ್ನ ತುಂಬ ಹಾಟ್ ಮಾಡಿದ್ದಾರೆ. ಕೆಲವೊಬ್ರು ಸೇಫ್ ಆಗಿದ್ರು, ಓಪನ್ ಅಪ್ ಆಗಿದ್ದಾರೆ. ಇವಾಗ ಗೊತ್ತಾಗುತ್ತೆ ಯಾರು ಸ್ಟ್ರಾಂಗು ಯಾರು ವೀಕ್ ಅನ್ನೋದು ಅವ್ರು ಬಂದ್ಮೇಲೆ ಗೊತ್ತಾಗ್ತಾ ಇದೆ. ರಜತ್ ಶೋಭಾ ಅವರು ಸಿ ಅವ್ರನ್ನ ತುಂಬಾ ಅಪ್ರಿಷಿಯೇಟ್ ಮಾಡೋಕ್ಕೂ ಆಗಲ್ಲ, ಯಾಕಂದ್ರೆ ಅವರು ಶೋ ನೋಡ್ಕೊಂಡು ಹೋಗಿದ್ದಾರೆ ಐವತ್ತಿನ.
ಹ್ಞೂ
ಒಳಗಡೆ ಇರೋರು ಪಾಪ ಇನ್ನೋಸೆನ್ಸ್ಗಳು, ಅವ್ರಿಗೇನ್ ಗೊತ್ತು ದೇವ್.
ಯಾರ ಜೊತೆ ಹೆಂಗೆ ಆಡಬೇಕು ಅನ್ನೋದು ಅವ್ರಿಗೆ ಒಂದು ಐಡಿಯಾ ಇರುತ್ತೆ ಅಂತ.
ಹಾ ಆ ಸಿ ಇವ್ರಿಗೆ ಐಡಿಯಾ ಇದೆ ಆಚೆಯಿಂದ,
ಅದೇ ಅದೇ ಆಚೆಯಿಂದ ಬಂದವರಿಗೆ ಒಂದು ಐಡಿಯಾ ಇರುತ್ತೆ ಅಂತ.
ಎಲ್ರೂ ಅರ್ಥ ಮಾಡ್ಕೊಂಡು ಅವ್ರು ಮೆಂಟಲಿ ಪ್ರಿಪೇರ್ ಆಗಿರ್ತಾರೆ. ಅಂಡ್ ಯಾರ್ಯಾರ ಪರ್ಸ್ನಾಲಿಟೀಸ್ ಏನಂತ ತುಂಬಾ ಚೆನ್ನಾಗಿ ಎಪಿಸೋಡ್ಸ್ನ ನೋಡ್ಕೊಂಡು ಹೋಗಿರೋದ್ರಿಂದ ಅವ್ರಿಗೆ ಕ್ಲಾರಿಟಿ ಇದೆ. ಬಟ್ ಒಳಗಡೆ ಇರೋರಿಗೆ ಅವ್ರಿಗೆ ಗೊತ್ತಿರಲ್ಲ ಹೆಂಗೆ ಅಂದ್ರೆ, ಈಗ ಸಿ ನಾನಿಲ್ಲಿ ಲಿವಿಂಗ್ ಏರಿಯಲ್ಲಿ ಕೂತಿರ್ತೀನಿ, ಒಳಗಡೆ ಗಾರ್ಡನ್ ಏರಿಯಾದಲ್ಲಿ ಏನೋ ಆಗ್ತಿರ್ಬೋದು, ರೂಮಲ್ಲಿ ಏನೋ ಆಗ್ತಿರ್ಬೋದು, ಅವ್ರಿಗೆ ಏನು ಗೊತ್ತಿರಲ್ಲ ಯಾರ್ಯಾರ ಪರ್ಸ್ನಾಲಿಟೀಸ್ ಹೆಂಗೆ ಅಂತ. ಒಳಗಡೆ ಇರೋರು ಆಲ್ ಇನ್ನೋಸೆನ್ಸ್, ಅವರು ಪಾಪ ಆಟ ಆಡ್ತಿದ್ದಾರೆ. ಇವ್ರು ಅರ್ಥ ಮಾಡ್ಕೊಂಡು ಹೋಗಿರೋದ್ರಿಂದ ಯಾರ ಜೊತೆ ಹೆಂಗಿರ್ಬೇಕು ಅನ್ನೋ ಕ್ಲಾರಿಟಿ ಇವ್ರಿಗಿದೆ. ಅದನ್ನ ಸಖತ್ತಾಗಿ ಉಪಯೋಗಿಸ್ಕೊಂಡು ಆಡ್ತಾ ಇದ್ದಾರೆ, ಅದಕ್ಕೆ ಅಪ್ರಿಷಿಯೇಟ್ ಮಾಡ್ಬೇಕು.
ಸಿ ಶೋಭಾ ಅವರು ಒಳಗಡೆ ಬರ್ತಾ ಇದ್ದಂಗೆ ಎಲ್ಲೋ ಒಂದು ಕಡೆ ಧರ್ಮ ಅವರು ಶೋಭಾವನ್ನು ಪಟಾಯಿಸಕ್ಕೆ ಮುಂದಾದ್ರ ಅಂತ, ಲಗೇಜ್ಗೆ ಹೆಲ್ಪ್ ಮಾಡ್ಲಾ ಅಂದಾಗ ನೀವು ಒಂದು ಸ್ವಲ್ಪ ಜಲಸಿ ಫೀಲ್ ಮಾಡ್ಕೊಂಡಿದ್ದು ಅಥವಾ ಒಂಥರ ಲುಕ್ ಕೊಟ್ಟಿದ್ದು, ಇದೆಲ್ಲವೂ ನಾವು ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡಿರ್ತಕ್ಕಂಥದ್ದು.
ಶೋಭಾ ಅವ್ರು ಇದ್ದಾಗ ನಾನು ಇರ್ಲೇ ಇರ್ಲಿಲ್ಲಲ್ಲ ಮನೇಲಿ.
ಹಾಂ, ಅಲ್ಲ, ಲಗೇಜ್ಗೆ ಹೆಲ್ಪ್ ಮಾಡ್ಲಾ ಅಂದಾಗ ನೀವು ಎಕ್ಸ್ಪ್ರೆಷನ್ ಏನೋ ಬೇರೆ ಥರ ಕೊಟ್ರಂತೆ,
ಯಾರು ಹೇಳಿದ್? ನಾನು ಮನೇಲಿ ಕೂತ್ಕೊಂಡು ಎಪಿಸೋಡ್ ನೋಡೋದನ್ನ ನೀವು ನೋಡಿದ್ರ ನನ್ನ ಎಕ್ಸ್ಪ್ರೆಷನ್?
ಗೊತ್ತಾ? ಹೇಳಿದ್ರು ಹೇಳಿದ್ರು ನಮ್ಗೆ ಯಾರೋ ಹೇಳಿದ್ರು ಈ ಮಾತನ್ನ.
ಧರ್ಮ ಅವ್ರ ವ್ಯಕ್ತಿತ್ವನೇ ಹಾಗೆ. ಸಿ ಅವ್ರ ಅವ್ರು ಹೆಂಗೆ ಫೀಲ್ ಅಂತಂದ್ರೆ, ನಮ್ಮ ನನ್ನನ್ನೇ ಅಂತ ಅಲ್ಲ, ಅವ್ರ ಶೋಭಾ ಅಂತಾನೆ ಅಲ್ಲ, ಯಾರೇ ಇದ್ರು ಆ ಜಾಗದಲ್ಲಿ ಎಲ್ರಿಗೂ ಹೆಲ್ಪ್. ನಾನು ಅವಾಗಲೇ ಹೇಳಿದ್, ನಾನು ಹೆಲ್ಪ್ ಮಾಡ್ಬೇಕು ಅಂತ ಮುಂದೆ ಇರ್ತಾರೆ ಅವರು. ಅದು ಹುಡುಗ ಆಗಿರ್ಲಿ ಹುಡುಗಿ ಆಗಿರ್ಲಿ, ಹೆಲ್ಪ್ ಮಾಡುವಂತ ಗುಣ ಅವ್ರು ತುಂಬಾ ಒಳ್ಳೆ ನೇಚರ್ ಅವ್ರದ್ದು. ಅದ್ರಲ್ಲಿ ನಾನು ಅವ್ರಿಗೆ ಯಾಕೆ ಹಂಗ್ ಮಾಡ್ತಿದ್ಯಾ, ಇವ್ರಿಗೆ ಯಾಕೆ ಹಂಗ್ ಮಾಡ್ತಿದ್ಯಾ ಅಂತ ನಾನ್ ಫಸ್ಟ್ ಫಸ್ಟ್ ಆಫ್ ಆಲ್ ನಾನೇ ಯಾಕೆ ಜಲಸ್ ಫೀಲ್ ಮಾಡ್ಬೇಕು ಅದ್ ಹೇಳಿ.
ಜನ ಹೇಳ್ತಿರೋದು, ನಾವು ಕೇಳ್ತಿಲ್ಲಪ್ಪ.
<laughs>
ಓಕೆ, ರಜತ್ ಅವ್ರನ್ನ ಎಲ್ಲೋ ಒಂದ್ ಕಡೆ ಜೂನಿಯರ್ ಲಾಯರ್ ಜಗದೀಶ್ ಅಂತ ಕರೀತಾ ಇದ್ದಾರೆ ಕಮೆಂಟ್ಸ್ ಅಲ್ಲಿ.
ಹ್ಮ್
ಯಾಕಂದ್ರೆ ಅವರು ಫಿಲ್ಟರ್ ಇಲ್ಲದೆ ಏನೇನೋ ಮಾತಾಡೋದು, ಬೀಪ್ ಬೀಪ್ ಹಾಕಿ ಹೊರಗಡೆ ಅದು ಪ್ರೋಮೋಗಳಲ್ಲೆಲ್ಲ ಬಿಡೋದು. ಸೊ ಇದ್ರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ರಜತ್ ಅವ್ರ ಆಟದ ಬಗ್ಗೆ?
ಜಗದೀಶ್ ಅವರ ಪರ್ಸನಾಲಿಟಿಯಲ್ಲಿ ತುಂಬಾ ಯೂನಿಕ್ ಆಗಿದ್ರು ಅಂಡ್ ರಜತ್ ಅವ್ರ ಪರ್ಸನಾಲಿಟಿಯಲ್ಲಿ ಯೂನಿಕ್ ಆಗಿದ್ದಾರೆ. It's nice actually. ಅಂದ್ರೆ ಯಾರಿಗೂ ಏನು ಕೇರ್ ಮಾಡದೆ ಅವರು ಸ್ವ್ಯಾಗ್ ಆಗಿದ್ದಾರೆ ರಜತ್ ಅವರು. ಇಲ್ಲ ಅಂದ್ರೆ ಅವ್ರದ್ದು ಅವ್ರದೇ ಆದ ರೀತಿಯಲ್ಲಿ ಯಾರನ್ನೂ ಕಂಪೇರ್ ಮಾಡೋಕ್ಕಾಗಲ್ಲ. ಚೆನ್ನಾಗಿ ಆಡ್ತಿದ್ದಾರೆ. ಧನರಾಜ್ ಅವರು ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ ವೀಕೆಂಡ್ ಅಲ್ಲಿ, ಈ ಮನೆಗೆ ಆಕ್ಚುಲಿ ಅವ್ರ ಮನೆಗೆ ನಾವೆಲ್ಲ ಬಂದಿದೀವ, ನಮ್ಮ ಮನೆಗೆ ಅವರೆಲ್ಲ ಬಂದಿದಾರಾ ಅಂತ. ಅದಕ್ಕಿಂತ ಕಾಂಪ್ಲಿಮೆಂಟ್ ಇನ್ನೇನ್ ಬೇಕು? ಮೊದಲನೇ ದಿನಾನೇ ಹೋಗ್ಬಿಟ್ಟು ಅಷ್ಟು ಚೆನ್ನಾಗಿ ಅಡ್ಜಸ್ಟ್ ಆಗಿದ್ದಾರೆ, ಇನ್ವಾಲ್ವ್ ಆಗಿದ್ದಾರೆ ಮನೇಲಿ ಎಲ್ಲಾರ ಜೊತೆ ಅಂತಂದಾಗ it's very good compliment ಅವ್ರಿಗೆ ಸಿಕ್ಕಿರುವಂಥದ್ದು.
ಐಶ್ವರ್ಯ ಸಿಂಧೋಗಿ ಧರ್ಮ ಅವ್ರ ಬಗ್ಗೆ ಏನು ಹೇಳ್ತೀರಾ? ಯಾಕಂತಂದ್ರೆ ಧರ್ಮ ಅವ್ರು ಯಾವಾಗಾದ್ರೂ ಐಶ್ವರ್ಯ ಸಿಂಧೋಗಿ ಜೊತೆ ಮಾತನಾಡುವಾಗ ನಿಮ್ಮ ಎಕ್ಸ್ಪ್ರೆಷನ್ಸ್ ಚೇಂಜ್ ಆಗ್ತಿತ್ತು.
ಹಾಗೇನಿಲ್ಲ. ಐಶ್ವರ್ಯ ಅಂದ್ರೆ ಅವರೇ ಹೇಳಿ, ನಾನು ಆಚೆ ಬಂದ್ಮೇಲೆ ಎಪಿಸೋಡ್ಸ್ ನೋಡಿದಾಗ ಗೊತ್ತಾಯ್ತು, ಅಂದ್ರೆ ಧರ್ಮ ಅವ್ರು ಒಳ್ಳೆ ವ್ಯಕ್ತಿತ್ವಕ್ಕೆ ನಾನು ಇಂಪ್ರೆಸ್ ಆಗಿದ್ದೀನಿ ಅಂತ ಅನ್ನುವಂಥದ್ದು. ಬಹುಶಃ ಆ ಥರ ಒಂದು ಒಂದು ಒಂದೊಳ್ಳೆ ಫ್ರೆಂಡ್ಲಿ ನೇಚರ್ ಇತ್ತು ಅನ್ ಅನ್ಸುತ್ತೆ ಧರ್ಮ ಅಂಡ್ ಐಶ್ವರ್ಯ ಅವ್ರ ನಡುವೆ. ಅದಕ್ಕೆ ಪಾಸಿಟಿವ್ ಎಲ್ಲ ನಾನೇನು ಫೀಲ್ ಮಾಡ್ಕೊಂಡಿಲ್ಲ.
ಓಕೆ, ನಿಮ್ಮ ಪ್ರಕಾರ ಹನುಮಂತು ಅವರು ತುಂಬ ಮುಗ್ಧರ, ಇನ್ನೋಸೆಂಟಾ?
ಸರ್, ಅವರು ಪ್ರಾಮಾಣಿಕವಾಗಿ ಆಟ ಆಡ್ತಾ ಇದ್ದಾರೆ. ಇನ್ನೋಸೆಂಟು ಮುಗ್ಧರು ಅಂತ ಹೇಳೋದಕ್ಕಿಂತ ಸ್ಮಾರ್ಟು ಇದ್ದಾರೆ. ಅಂಡ್ ಅವ್ರಿಗೆ ಯಾ ಆಟದಲ್ಲಿ ನಿಯತ್ತಿದೆ. ಯಾರಿಗೂ ಏನೋ ಸ್ಟ್ರಾಟಜಿಸ್ ಉಪಯೋಗಿಸ್ಕೋದು, ಯಾರಿಗೋ ಮೋಸ ಮಾಡಿ ನಾನು ಗೆಲ್ಬೇಕು ಅನ್ನೋದೇನಿಲ್ಲ. ತನ್ನ ಆಟನ ಪ್ರಾಮಾಣಿಕವಾಗಿ ನಾನು ಹೇಗೆ ಗೆಲ್ಲಬೇಕು ಅಂತ ಆಡ್ತಿರೋ ಏಕೈಕ ವ್ಯಕ್ತಿ ಹನುಮಂತು ಆ ಮನೆಯಲ್ಲಿ. Because strategies use ಮಾಡಕ್ ಹೋಗ್ತಾರೆ ಅಥವಾ ಯಾರಿಗೋ ಫೇವರಿಸಮ್ ಮಾಡಕ್ ಹೋಗ್ತಾರೆ, ಅವ್ರು ಸೋಲ್ತಾರೆ, ಆಟದಿಂದ ಹೊರಗೆ ಬರ್ತಾರೆ. ಆ ಒಂದು ಜಾಗದಲ್ಲಿ ಹನುಮಂತು ಅವ್ರನ್ನ ನೋಡಿದಾಗ ಯಾರ ಜೊತೆನೂ ಜಗಳ ಇಲ್ಲ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್, ಇವತ್ತವರೆಗೂ ಒಬ್ರು ಮೇಲ್ ಜಗಳ ಆಡ್ದಿರೋ ಏಕೈಕ ವ್ಯಕ್ತಿ ಬಿಗ್ ಬಾಸ್ ಮನೇಲಿ ಅದು ಹನುಮಂತು. ನೀವ್ ಹೇಳಿದ್ರಲ್ವಾ ಜಗಳ ಕಮ್ಮಿ ಆಯ್ತು, ನೀವು ಸಾಫ್ಟ್ ನೇಚರ್. ಹನುಮಂತು ಆಗ ಅಂದ್ರೆ ಏನಂತೀರಾ ಈಗಾದ್ರೆ? ಅವರು ಕೂಡ ಸಾಫ್ಟೇ, ಅಂದ್ರೆ ನೋಡಕ್ ನನ್ಗಂತೂ ಹಾ ಯಾವತ್ತೂ ಯಾರ ಮೇಲೆ ಜಗಳ ಆಡಿಲ್ಲ, ಅವ್ರ ಮೇಲೂ ಯಾರು ಜಗಳ ಮಾಡಕ್ ಹೋಗಿಲ್ಲ, ಆದ್ರೂನು ಜನ ಇಷ್ಟಪಡ್ತಿದ್ದಾರೆ.
ಅವರು ಸಾಫ್ಟ್ಗೆ ಸಾಫ್ಟು.
ಅದು ಅವರ ವ್ಯಕ್ತಿತ್ವ, ಆ, ಖುಷಿ ಆಗುತ್ತೆ. ಆ ಮನೇಲಿ ಫೇವ್ರೆಟ್ ಕಂಟೆಸ್ಟೆಂಟ್ ಅಂದ್ರೆ ನಂಗೆ ಹನುಮಂತು ಅವರೇ.
ಓಕೆ, ಫೈನಲಿ anusha rai ಅವರು ಬಿಗ್ ಬಾಸ್ ಇಂದ ಕಳ್ಕೊಂಡಿದ್ದೆಷ್ಟು, ಪಡ್ಕೊಂಡಿದ್ದೆಷ್ಟು ಅಂತ?
ಕಳ್ಕೊಂಡಿದ್ದು ಅಂತಾನೆ ನಾನು ನಿನ್ನ ಜರ್ನಿ ಇನ್ನೂ ಇತ್ತು, ಇನ್ನು ಅಂದ್ರೆ ನನ್ನ ನಾನು ಪ್ರೂವ್ ಮಾಡ್ಕೋಬೋದಾಗಿತ್ತು, ಅದು ಮಿಸ್ ಮಾಡ್ಕೊಂಡೆ ಅಂತ ಅನ್ಸುತ್ತೆ. ಪಡ್ಕೊಂಡಿದ್ದೇನಂತಾನೆ ನಾನು ಒಂದು ಸೆಲ್ಫ್ ಕಾನ್ಫಿಡೆನ್ಸ್ನ ಕಲ್ತ್ಕೊಂಡೆ, ಆ ಒಂದು ಎಮೋಷನ್ಸ್ನ ಹೆಂಗೆ ಕ್ಯಾರಿ ಮಾಡ್ಬೋದು, ಲೈಫ್ ಅನ್ನೋ ಚಾಲೆಂಜಸ್ನ ಹೆಂಗೆ ಫೇಸ್ ಮಾಡ್ಬೋದು, ತುಂಬ ಕಲಿಸಿದೆ ಬಿಗ್ ಬಾಸ್ ಮನೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.